ಈಗ ನೋಡಿರಿ ಫ್ರೆಂಡ್ಸ್, ನಾನು ಕಿಚನಲ್ಲಿ ಬಂದೀನಿ, ಸ್ಟವ್ ಕ್ಲೀನ್ ಮಾಡಾಕತ್ತೀನಿ. ಭಾಳ ಮೆಸ್ಸಿಯಾಗಿತ್ತು, ಹಾಗಾಗಿ ಇದು ಸ್ವಲ್ಪ ಕ್ಲೀನ್ ಮಾಡಿಕೊಂಡ್ರೆ ಸ್ವಲ್ಪ ಚೆನ್ನಾಗಿರುತ್ತೆ ಅಂಥೇಳಿ, ಇಲ್ಲಾಂದರೆ ಬರೀ ನೀರಲ್ಲಿ ವಾಶ್ ಮಾಡ್ತಿದ್ದೆ. ಇವತ್ತು ಸ್ವಲ್ಪ ಡೀಪ್ ಕ್ಲೀನ್ ಮಾಡ್ತಾಯಿದ್ದೀನಿ ಸ್ಟವ್ದು, ಯಾಕಂದರೆ ಡೈಲಿ ಅಂದರೆ ಇಷ್ಟ ಆಗಲ್ಲ, ವಾರಕ್ಕೆ ಒಂದು ಸಲ ಇಲ್ಲಾಂದರೆ ಎರಡು ಸಲ ನಾನು ಈ ಥರ ಮಾಡ್ತೀನಿ. ಈಗ ಕಿಚನ್ನೆಲ್ಲ ಕ್ಲೀನ್ ಮಾಡಿ ಬಂದೆ. ಈಗ ನೋಡಿರಿ ಫ್ರೆಂಡ್ಸ್, ಫರ್ಸಿ ಒರೆಸ್ತಾ ಇದ್ದೀನಿ. ಇದನ್ನು ಭಾಳ ಕ್ಲೀನಾಗಿ ಒರೆಸೀನಿ, ಹಾಲು ಮತ್ತು ಇಲ್ಲಿ ಕಿಚನು. ಇಲ್ಲೇ ನೋಡಿರಿ ಕಿಟಿ ಕಿಟಿ ಹುಡ್ಕಾಕತ್ತಾಳ, ಅದು ಏನು ಹುಡುಕ್ತಾ ಇದ್ದಾಳೆ ಅಂದರೆ ನಂಗೆ ಗೊತ್ತೇ ಇದೆ, ಅದು ಆಮೇಲೆ ನಿಮಗೆ ತೋರಿಸ್ತೀನಿ. ಆಕೀಗ ಚಾಕ್ಲೇಟ್ ಬೇಕು, ಹಾಗಾಗಿ ಆಕಿ ಹುಡುಕ್ತಾ ಇದ್ದಾಳೆ. ಈಗ ಫರ್ಶ್ ಎಲ್ಲ ಕ್ಲೀನ್ ಮಾಡೀನಿ, ನೋಡ್ಬೋದು ನೀವು. ಕಸ ಎಲ್ಲ ಬಳ್ದಿದ್ದೆ. ಮಕ್ಕಳು ಇಲ್ಲೇ ಓದ್ಕೊಂಡು ಕುಂತಾರ, ಯಾಕಂದರೆ ನಾನು ವಾಯ್ಸ್ ಓವರ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಮ್ಯೂಸಿಕ್ ಅದು ಇದು ಬರ್ತಾಯಿತ್ತು ಹೊರಗಡೆಯಿಂದ, ನಾನು ಹಾಗಾಗಿ ವಾಯ್ಸ್ ಓವರ್ ಮಾಡ್ತಾಯಿದ್ದೀನಿ. ಈಗ ನೋಡಿರಿ ಫ್ರೆಂಡ್ಸ್, ಎಲ್ಲ ಕ್ಲೀನ್ ಆಯಿತು. ಈಗ ಬಟ್ಟೆ ವಾಶ್ ಮಾಡೀನಿ, ಬಟ್ಟೆ ತೊಗೊಂಬಂದು ಇಲ್ಲಿ ಹಾಕಬೇಕು. ಅಂದರೆ ನಿನ್ನೆ ಮಳೆ ಆಗಿತ್ತಲ್ಲ, ಹಾಗಾಗಿ ಕ್ಲೈಮೇಟ್ ಭಾಳ ಕೂಲಾಗಿತ್ತು.
ಕಿಟ್ಟಿ ಏನು ಮಾಡಕತ್ತಿ?
ನಿನ್ನೆ ನಾನು ಬಟ್ಟೆ ಒಗ್ದಿದ್ದಿಲ್ಲ, ಈಗ ಕ್ಲೀನ್ ಮಾಡೀನಿ.
ಕ್ಯಾ ಕರ್ರಿ? ಹಾಂ, ಕ್ಯಾ ಕರ್ರಿ ಕ್ಯಾ ಕರ್ರಿ?
ಇಲ್ಲೇ ಕುಟ್
ಹ್ಞೂ ಕಾಣತೈತಿ. ಎಲ್ಲ ಕ್ಲೀನಿಂಗ್ ಆಯಿತು. ಈಗ ಅಡುಗೆ ಸ್ಟಾರ್ಟ್ ಮಾಡ್ತೀನಿ. ಮಷೀನಲ್ಲಿ ಬಟ್ಟೆ ಹಾಕೀನಿ, ಸಿಂಕ್ ಚಕಾಚಕ್. ಈಗ ಲಿಂಬೆಹಣ್ಣು ಮತ್ತು ಹಿಟ್ಟು ಎಲ್ಲ ಖಾಲಿಯಾಗಿತ್ತು, ಅದು ತರ್ಸೀನಿ. ಬ್ರೆಡ್ ಇದೆ, ಚಹಾ ಮಾಡೀನಿ ಆಗಲೇ, ಚಹಾ ರೆಡಿ ಇದೆ. ಇಲ್ಲೇ ಹಿಟ್ಟು ನಾದಿಟ್ಟೀನಿ, ಇದ್ರೊಳಗೆ ಅಲಸಂದಿ ಇಟ್ಟೀನಿ ಮಾಡೋಕೆ. ಈಗ ಮಾಡ್ತೀನಿ, ಇಲ್ಲಾಂದರೆ ಭಾಂಡೆ ಎಲ್ಲ ವಾಶ್ ಮಾಡಿ ಹಚ್ಚೀನಿ. ಇಷ್ಟೆಲ್ಲ ಕ್ಲೀನಿಂಗ್ ಆಯ್ತು ನೋಡ್ರಿ. ಚಹಾ ಕುಡಿತೀನಿ, ಚಹಾ ಕುಡ್ದಿಲ್ಲಿನ. ಮನಿ ಪ್ಲ್ಯಾಂಟ್ ನೋಡ್ರಿ ಎಷ್ಟು ಫ್ರೆಶ್ ಆಗಿದೆ. ಈಗ ಸ್ವಲ್ಪ ಮತ್ತೆ ನೀರು ಹಾಕಿ ಚೇಂಜ್ ಮಾಡೀನಿ ಅದಕ್ಕೆ. ಕಿಟಿ ಕಿಟಿ, ಹಾಂ ಕ್ಯಾ ಕರ್ರಿ? ಹಾಂ ಚಾಕ್ಲೇಟ್ ಖಾತಿ they ದುಂಟು. ಈಗ ನೋಡ್ರಿ ಚಾಕ್ಲೇಟ್ ಅಂದ್ರೆ ಹೆಂಗೆ ಬರ್ತಾಳೆ. ಚಾಕ್ಲೇಟ್ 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 ಖಾತಿ ಖಾತಿ? ಹಾಂ ಕಾ ಚಾಕ್ಲೇಟ್? ಹಾಂ ಇದು ಪ್ಯಾಕೆಟ್ ಬಿಚ್ಚಬೇಕು, ಬಿಚ್ಚಿ ತೆಗೆದುಕೊಡ್ತೀನಿ. ಅಲ್ಲೇ ಕಾ ಭಾಳ ಇಷ್ಟ ಆಕೀಗ ಇದು ಚಾಕ್ಲೇಟ್ ಅಂದರೆ.
ನೋಡ್ರಿ ಕಿಟ್ಟಿ ಅಚ್ಚಾ ಕ್ಯಾ ಲೇಖಾ. ನೋಡ್ರಿ ಫ್ರೆಂಡ್ಸ್, ಕೈಮಾ ಮಾಡಾಕತ್ತೀನಿ. ಈಗ ಒಂದು ನಿಂಬೆಹಣ್ಣಿದು ಒಂದು ತೊಗೊಂಡೀನಿ, ದೊಡ್ಡದೇ ಇತ್ತು ಹಾಗಾಗಿ ಅರ್ಧ ಹಾಕ್ತೀನಿ. ಇದ್ರ ಮೇಲೆ ಹಿಂಡ್ಬಿಡ್ತೀನಿ. ವಾಶ್ ಮಾಡ್ಬೇಕಂದ್ರೆ ಇದೆ ವಿನೇಗರ್ ಖಾಲಿಯಾಗಿದೆ, ಹಾಗಾಗಿ ಇದು ಹಾಕಾಕತ್ತೀನಿ. ಅಂದರೆ ಜಲ್ದಿ ಕ್ಲೀನ್ ಆಗುತ್ತೆ ಇದು.
ಹೌದ್ರಿ.
ಇದು ಬೀಜ ತೆಗಿತೀನಿ. ಮಗಳು ನೋಡ್ರಿ, ಹೌದೇನ್ರಿ ಅಂತೆ. ಆ ಕ್ಯಾ ಕರೀದು?
ಇದು ಎಲ್ಲಿಟ್ಟಿರಿ ಸೂಪ್ ಎಸ್.
ಬೀಜ ಹಂಗೆ ಬಿಡಬಾರ್ದು, ಬೀಜ ತೆಗಿತೀನಿ ಇದು, ಅಂದರೆ ಕಹಿ ಆಗುತ್ತೆ.
ಅಮ್ಮ.
ಹಾಂ, ಕ್ಲೀನಾಗಿ ವಾಶ್ ಮಾಡ್ತೀನಿ. ಈ ಥರ ಕ್ಲೀನ್ ಮಾಡಲಿ, ಮಟನ್ ಆಗಲಿ ಚಿಕನ್ ಆಗಲಿ ಇದೇ ಥರ ಕ್ಲೀನ್ ಮಾಡಬೇಕು. ಅಂದರೆ ಸ್ವಚ್ಛಾಗಿ ಕ್ಲೀನಾಗಿಬಿಡುತ್ತೆ. ಈಗ ನೋಡ್ರಿ, ಏನಾರ ಅದು ಗಲೀಜು ಕುಂತ್ರೆ ಹೋಗ್ಬಿಡುತ್ತೆ ಇದ್ರ ಮೇಲೆ. ಈ ಥರ ವಾಶ್ ಮಾಡಬೇಕು. ಈ ಥರ ಜಲ್ದಿ ಇರಬೇಕು ಕೀಮಾ ಕ್ಲೀನ್ ಮಾಡ್ಬೇಕಂದ್ರೆ ನೀರು ಜಲ್ದಿ ಹೋಗ್ತಾ ಇಲ್ಲ ಅಂದ್ರೆ ಕೀಮಾ ಎಲ್ಲ ಕೆಳಗೆ ಬರುತ್ತೆ. ನೋಡ್ರಿ, ಈ ಥರ ಕ್ಲೀನಾಗಿ ವಾಶ್ ಮಾಡೀನಿ. ನೀರು ಎಷ್ಟು ಇರ್ತೈತೆ ಅಷ್ಟು ಇಳ್ಕೊಂಡ್ಬಿಡುತ್ತೆ ಇದು. ವಾಶ್ ಮಾಡಿಟ್ಟಿನಿ. ಇಲ್ಲಿ ಅಲಸಂದಿ ಕಾಳು ಹೇಳಿದ್ದೆಲ್ಲ ಆಗಲೇ ಇಷ್ಟು ಬೇಯಿಸ್ಕೊಂಡು ಇಟ್ಕೊಂಡಿನಿ. ಇದ್ರದ್ದು ಪಲ್ಯ ಮಾಡ್ಬೇಕಂದ್ರೆ ಇದು ಬೇಡ ಅಂತೆ, ಇದು ಮಾಡ್ಬೇಕಂತ ಹೇಳಕತ್ತಾರ. ಹಾಗಾಗಿ ಇದು ಮಧ್ಯಾಹ್ನ ನಾನು ಇದು ಮಾಡ್ತೀನಿ. ನಮ್ಗಂದ್ರೆ ಇದು ಭಾಳ ಇಷ್ಟ, ಮಕ್ಕಳಿಗೆ ನನಗೆ ಭಾಳ ಇಷ್ಟ, ಭಾಳ ಅಂದರೆ ಭಾಳ ಇಷ್ಟ. ಈಗ ಸ್ವಲ್ಪ ಚಹಾ ಬಿಸಿ ಮಾಡ್ಕೊತೀನಿ. ಇನ್ನು ನಂದು ಚಹಾ ಇಲ್ಲ, ಇವತ್ತು ಭಾಳ ಲೇಟ್ ಆಗಿತ್ತು ರೀ, ಕೆಲಸ ಕ್ಲೀನಿಂಗ್ ಜಾಸ್ತಿ ಇತ್ತು ಹಾಗಾಗಿ. ಮೆಹಂದಿ ಹಚ್ಕೊಂಡಿದ್ದೆ, ಕಲರ್ ಅಷ್ಟು ಬಂದಿಲ್ಲ. ಕ್ಲೀನಾಗಿ ವಾಶ್ ಮಾಡೀನಿ. ಜಿಂಜರ್ ಗಾರ್ಲಿಕ್ ಪೇಸ್ಟ್ ಒಂದೆರಡು ಚಮಚ ಅಷ್ಟು ಹಾಕ್ತೀನಿ. ಸಣ್ಣ ಚಮಚ ಐತಲ್ಲ, ಇದು ಎರಡು ಚಮಚ ಹಾಕಬೇಕು. ಈಗ ಅರಿಶಿನ ಅರ್ಧ ಕೆ ಜಿಗೆ ಒಂದು ಟೀ ಸ್ಪೂನ್ ಹಾಕಬೇಕು ಫುಲ್, ಇದು ಸಣ್ಣದೈತಲ್ಲ. ಈಗ ಸಾಲ್ಟ್, ಸಾಲ್ಟ್ ಯಾವಾಗಲೂ ಗಾಜಿನ ಭರಣಿಯಲ್ಲಿ ಇಡಬೇಕು. ನಿಮ್ಗೆ ಗೊತ್ತಿಲ್ಲ ಅಂದರೆ ಈ ಥರ ಮಾಡಿರಿ, ಇದು ಒಂದು ಒಳ್ಳೆ ಟಿಪ್ಸ್ ಅಂತ ತಿಳ್ಕೊರಿ, ಯೂಸ್ಫುಲ್ ಆಗುತ್ತೆ ಅಂತ ಹೇಳಿ ಅಂದ್ಕೊಂಡಿನಿ. ಈಗೆಲ್ಲ ಇದು ಮಿಕ್ಸ್ ಮಾಡಿ ಒಂದೆರಡು ನಿಮಿಷ ಇಡಬೇಕು. ಎರಡು ನಿಮಿಷ ಇಲ್ಲಾಂದರೆ ಐದು ನಿಮಿಷ ಇಡಬೇಕು ಸಾಕು. ಎಲ್ಲ ಕರೆಕ್ಟಾಗಿ ಮಿಕ್ಸ್ ಆಗುತ್ತೆ ಇದು. ಆಮೇಲೆ ನಾವು ಕುಕ್ಕರ್ನಲ್ಲಿ ಹಾಕಬೇಕು.
ಇದೆಲ್ಲ ಇರಲಿ, ಒಂದು ಐದು ನಿಮಿಷ ಬಿಡ್ತೀನಿ, ಇದೆಲ್ಲ ತೆಗೆದುಬಿಡ್ತೀನಿ ಕಡೆಗೆ.
ಈಗ ಕೈಮಾ ಅಂತೂ ಫುಲ್ ಮಾಡೋದು ತೋರಿಸಿಲ್ಲ, ಯಾಕಂದರೆ ನಂಗೆ ಭಾಳ ಅರ್ಜೆಂಟ್ ಇತ್ತು. ಯಾಕೆ ಅರ್ಜೆಂಟ್ ಇತ್ತು ಅಂಥೇಳಿ ನಿಮಗೆ ಹೇಳ್ಕೊಡ್ತೀನಿ. ಸಿಂಪಲ್ ಮಸಾಲೆ ಹಾಕಿ ಮಾಡೀನಿ, ಭಾಳ ಅಂದರೆ ಭಾಳ ಟೇಸ್ಟಿಯಾಗಿತ್ತು. ಚಪಾತಿ ಮತ್ತು ಕೈಮಾ, mutton keema ಮಾಡೀನಿ. ಅದರ ಜೊತೆ ಸ್ವಲ್ಪ ಆನಿಯನ್ ಮತ್ತು ಇದು ನಿಂಬೆ. ಈಗ ನೋಡಿ ಫ್ರೆಂಡ್ಸ್, ಬಿಸಿ ಬಿಸಿ ಚಪಾತಿ. ಈ ಥರ ನಮ್ಮದು ಬ್ರೇಕ್ಫಾಸ್ಟ್ ರೆಡಿಯಾಗಿದೆ. ರೈಸ್ ಮಾಡೀನಿ, ವೈಟ್ ರೈಸ್. ಈಗ ನಾನು ಹಸ್ಬೆಂಡ್ ಜೊತೆ ಹೋಗ್ತಾಯಿದ್ದೀನಿ. ನಾನು ಇದು ಕೇಕ್ ಕ್ಲಾಸ್ ಇದಾವ ನಂದು, ಹಾಗಾಗಿ ನಾನು ಜಾಯ್ನ್ ಆಗಿದ್ದೆ. ಅಲ್ಲಿ ಹೋಗ್ತಾಯಿದ್ದೀನಿ. ಹಸ್ಬೆಂಡು ಬಿಡೋಕ್ಕೆ ಬರ್ತಾಯಿದ್ದಾರೆ. ಹಾಗೆ ವ್ಯೂ ಚೆನ್ನಾಗಿ ಕಾಣಿಸ್ತಾಕತ್ತಿತ್ತು, ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತೇಳಿ ಶೇರ್ ಮಾಡಕತ್ತೀನಿ. ನಾಷ್ಟ ಎಲ್ಲ ಆಯಿತು. ಈಗ ನಾನು ಹೋಗ್ತಾಯಿದ್ದೀನಿ. ಅವ್ರು ಬಿಟ್ಟು ಮತ್ತೆ ವಾಪಸ್ ಮನೆಗೆ ಹೋಗ್ತಾರೆ. ಈಗ ನೋಡಿ ಫ್ರೆಂಡ್ಸ್, ನಾನು ಜಾರು ಕರ್ಕೊಂಡು ಹೋಗ್ತಾಯಿದ್ದೀನಿ. ನಾನು ಜಾರು, ಮಗ ಅವ್ರ ಪಪ್ಪನ ಜೋಡಿ ಇರ್ತಾನೆ. ಈಗ ಕ್ಲೈಮೇಟ್ ನಂತರ ಅಷ್ಟು ಕೂಲಾಗಿದೆ, ನನಗಂತೂ ಭಾಳ ಖುಷಿ ಆಗ್ತಾಯಿದೆ. ಇದು ಒಂದು ಖುಷಿ. ಮತ್ತು ಏನೋ ಒಂದೇನು ಖುಷಿ ಅಂದರೆ, ನಾನು ಕೇಕ್ ಕ್ಲಾಸ್ ಜಾಯ್ನ್ ಆಗಿನಲ್ಲ, ಅದು ಒಂದು ಖುಷಿ. ಈಗ ನೋಡಿರಿ ಫ್ರೆಂಡ್ಸ್, ವ್ಯೂ ಎಷ್ಟು ಮಸ್ತ್ ಕಾಣಿಸಾಕತ್ತೈತೆ. ಮತ್ತು ಇದು ಗ್ರೀನ್ರಿ ನೋಡಿದರೆ ತುಂಬ ಖುಷಿ ಆಗುತ್ತೆ. ಇದು ನೋಡಿರಿ ಫ್ರೆಂಡ್ಸ್, ಈ ಥರ ಇದೆ. ಈಗ ಗೋಲ್ಗುಮ್ಮಟ್ ಹತ್ರನ ಹೋಗ್ತಾ ಇದ್ವಿ. ಈಗ ನಾವು ಬಂದ್ವಿ. ಈಗ ನೋಡಿ ಫ್ರೆಂಡ್ಸ್, ನಾನು ಬೀಟ್ ಮಾಡ್ತಾಯಿದ್ದೀನಿ, ಐಸ್ ಕೇಕ್ ಮಾಡ್ತಾಯಿದ್ದೀನಿ, ಕೋಲ್ಡ್ ಕೇಕ್ ಐಸಿಂಗ್ ಮಾಡಬೇಕಲ್ಲ, ಹಾಗಾಗಿ ಈಗ ನೋಡಿ ಫ್ರೆಂಡ್ಸ್, ಕೋಲ್ಡ್ ಕೇಕ್ ಮಾಡಾಕತ್ತೀನಿ. ಇಷ್ಟೆಲ್ಲ ಕೇಕ್ ಮಾಡ್ತಾಯಿದ್ವಿ ನಾವು. ಮೂರ್ನಾಲ್ಕು ಜನ ಫ್ರೆಂಡ್ಸ್ ಇದ್ವಿ, ಎಲ್ಲರೂ ಕೂಡಿ ಬೇರೆ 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 ಮಾಡಕತ್ತಾರ. ಜಾರು ಮೇಡಮ್ ಇಲ್ಲಿದ್ದಾಳ, ನನಗೂ ಹೆಲ್ಪ್ ಮಾಡಕತ್ತಾಳ ಈಕಿ ಬಂದು. ಈಗ ನೋಡಿ ಫ್ರೆಂಡ್ಸ್, ಈ ಥರ ಕೇಕ್ ಮಾಡ್ತಾಯಿದ್ದೀವಿ. ಮಾಡಿಂದ ಯಾವ ಥರ ಆಗುತ್ತೆ ಅಂತ ಹೇಳಿ ತೋರಿಸ್ತೀನಿ ನಿಮಗೆ. ನನಗೆ ಭಾಳ ಅಂದರೆ ಭಾಳ ಖುಷಿ ಆಯಿತು. ಇದು ನಾನು ಮಾಡಿದ್ದು ಕೇಕ್, ರಸ್ಮಲಾಯಿ ಕೇಕ್ ಮಾಡೀನಿ ನಾನು. ನನಗೆ ಭಾಳ ಅಂದರೆ ಭಾಳ ಖುಷಿ ಆಯಿತು. ನಾನೇ ಮಾಡಿನಲ್ಲ ಅಂಥೇಳಿ ನನಗೆ ಒಂಥರ ಹೆಮ್ಮೆನ ಆಯಿತು. ಮತ್ತು ಖುಷಿ ಅಷ್ಟು ಖುಷಿ ಆಯ್ತು ನೋಡಿರಿ ಫ್ರೆಂಡ್ಸ್. ಮಾಷಾ ಅಲ್ಲ, ಎಷ್ಟು ಸೂಪರಾಗಿ ಆಗಿದೆ ರಸ್ಮಲಾಯಿ ಕೇಕ್. ಇದೇ ಫಸ್ಟ್ ಟೈಮ್ ನಾನು ಈ ಥರ ಡಿಸೈನ್ ಮಾಡಿ ಕೇಕ್ ಮಾಡೋದು ಕಲ್ತಿದ್ದು.
ಮಮ್ಮಿ, ಅದು ನಾನೇ ವಿಡಿಯೋ ಮಾಡೀನಿ ಅದು.
ಜಾರು ಜಾರು ಮೇಡಮ್ ಶೂಟ್ ಮಾಡಿದ್ಲು, ಹೇಳಕತ್ತಾಳಕ್ಕಿ. ಜಾರು ನೀನು ಬಂದಿದ್ದಲ್ಲ, ಖುಷಿ ಆಯ್ತೇನು?
ಹ್ಮ್.
ಇದು ಏನೋ ಒಬ್ರು ಮಾಡಿದರು. ಇದು ಗ್ಲಾಸ್ ಕೇಕ್. ಇದನ್ನು ನಾನು ತೋರಿಸ್ಕೊಡ್ತೀನಿ ಯಾವ ಥರ ಮಾಡ್ಯಾರ ಅಂಥೇಳಿ. ಭಾಳ ಭಾಳ ನನ್ಗೆ ಅಷ್ಟಂದ್ರೆ
ಇದು ಭಾಳ ಇದು ಆಯಿತು, ಇದು ಭಾಳ ನಾನೇ ತಿಂದಿನಿ ಪೂರ.
ಜಾರು ಮೇಡಮ್ ಕೊಟ್ಟರು, ಇದು ತಿಂದ್ಬಿಟ್ಲಿಕ್ಕೆ ಭಾಳ ಟೇಸ್ಟ್ ಆಗಿತ್ತು. ಇದು ಟಾಲ್ ಕೇಕ್ ನೋಡ್ರಿ, ಎಷ್ಟು ಸೂಪರಾಗಿದೆ. ನಾ ಮಾಡಿಲ್ಲ, ಬೇರೆಯವ್ರು ಮಾಡಿದರು. ಈಗ ನೋಡಿರಿ ಫ್ರೆಂಡ್ಸ್, ನಾನು ಜಾರು ಮೇಡಮು ಇಲ್ಲಿ ನಿಂತ್ಕೊಂಡಿವಿ. ಇಷ್ಟೆಲ್ಲ ಇವತ್ತು ಕೇಕ್ ರೆಡಿ ಮಾಡೀವಿ.
ಈಗ ನೋಡಿರಿ friends, vanilla cake, glass cake ಮತ್ತು ರಸ್ಮಲಾಯಿ ಕೇಕ್, ಟಾಲ್ ಕೇಕ್ ಮಾಡಿದ್ವಿ. ಮತ್ತು ವೆನಿಲಾ ಪೈನಾಪಲ್ ಫ್ಲೇವರ್ದು ಎಲ್ಲ ಮಾಡೀವಿ.
ಚಲೋ
ಈಗ ನಾವು ಮನೆಗೆ ಹೋಗ್ತೇವೆ.
ದಾರು ಈಗ ಕೇಕ್ ಕ್ಲಾಸ್ಲಿಂದ ಬಂದ್ವಿ. ದಾರು ಎಂಜಾಯ್ ಆತ?
ಭಾಳ ಎಂಜಾಯ್.
ಹಾಂ,
ಇಲ್ಲಿ ಪೂರಾ ಇದು ಡಬ್ಬಿನ ಇದು ಡಬ್ಬಿನಾಗ
ಫುಲ್ ಕೇಕ್ ಇದೆ. ಮನೆಗೆ ಹೋಗಿಂದ ನಾನು ಯಾವ್ಯಾವ ಕೇಕ್ ತೊಗೊಂಬಂದೀನಿ ತೋರಿಸ್ತೀನಿ.
ಟೋಟಲ್
ಈಗ ಕೇಕ್ ಕ್ಲಾಸ್ ಬಂದಿದ್ವಿ. ಆಯ್ತು, ನಾನು ಜಾರು ಮೇಡಮ್ ಬಂದಿದ್ವಿ. ನಿನ್ನೆ ನೋಮಾನ್ ಬಂದಿದ್ದ. ಈಗ ಹೋಗ್ತಾ ಇದೀವಿ. ಈ ಬಾಕ್ಸ್ ಒಳಗಿದೆ, ಮನೆಗೆ ಹೋಗಿ ತೋರಿಸ್ತೀನಿ.
ಕೇಕ್ ಟೋಟಲ್ ಆರು ಕೇಕ್ ಅದಾವ್ರಿ ಇದ್ರನಾಗ.
ಎಲ್ಲ ಪೀಸ್ ಅದಲ್ಲ,
ಹಾ, ನಾವು ರಸಮಲಾಯಿ ಇದು ಮಾಡಿ
ರಸ್ಮಲಾಯಿ ಇದು ಮಾಡೀನಿ. ನಂದು ನನ್ಗೆ ಭಾಳ ಖುಷಿ ಆಯಿತು, ಫುಲ್ ಎಂಜಾಯ್ಮೆಂಟ್ ಆಯಿತು.
ನಾಳೆ.
ಜಾರು ಮೇಡಮ್ ನಾನು ಆಟೋದ ವೇಟ್ ಮಾಡಕತ್ತೀವಿ. ಈಗ ನೋಡ್ರಿ ಫ್ರೆಂಡ್ಸ್, ಅದೇ ಇಲ್ಲಿ ಬರುತ್ತೆ ಅಂತ ಹೇಳಕತ್ತಾಳ ಜಾರು ಮೇಡಮ್. ಈಗ ತುಂಬ್ಕೊಂಡಿವಿ ಆಟೋದಲ್ಲಿ. ಈಗ ನಾನು ಮನೆಗೆ ಹೋಗಿ ಸಿಗ್ತೀನಿ ನಿಮಗೆ. ಮಕ್ಕಳಿಗೆ ಭಾಳ ಖುಷಿಯಾಗ್ಬಿಟ್ಟೈತೆ ನಾನು ಕೇಕ್ ಕರಿತಾ ಇದ್ದೀನಲ್ಲ, ಹೌದಲ್ಲ ನಮ್ಮನ್? ಹಾಂ ಜಾರು ನಿನಗೆ
ಭಾಳ ಖುಷಿ ಆಯ್ತು.
ನಮ್ಮ ನಿನ್ಗೆ
ಸ್ವಲ್ಪ ಮಮ್ಮಿನ
ಸ್ವಲ್ಪ ಆತು ಕೇಕ್ ತಿಂದಲ್ಲ ಮತ್ತೆಲ್ಲ ಖಾಲಿ ಮಾಡಲಾರ್ದ. ನಾನು ಬಾಕ್ಸ್ ತೊಗೊಂಡೋಗಿ ನಿಮ್ಗೆಲ್ಲರಿಗೂ ತೋರಿಸ್ಬೇಕಂತ ಹೇಳಿ ನಾ ಮಾಡೀನಿ, ಇವರೆಲ್ಲ ತಿಂದ್ಬಿಟ್ಟಾರ.
ಎಲ್ಲಿ ಲೇ
ಈಗ ನಾನು ಇದು ಶೇಂಗಾ ತೊಗೊತಾ ಇದ್ದೀನಿ. ಇಲ್ಲಿ ಫೇಮಸ್ ರೀ ಇದು ಮಸಾಲ ಶೇಂಗಾ ಮತ್ತು ಇದು ಆನಿಯನ್ ಮಿಕ್ಸ್ ಮಾಡಿಕೊಡ್ತಾರೆ, ಅದು ಅಂತೂ ಭಾಳ ರುಚಿಯಾಗಿರುತ್ತೆ.
ಅದೇ ದೀಪಾವಳಿ ಜೋ.
ಜಾರು ಅದು ಕೊಡಿಸ್ಲಂದ್ಲು, ಬೇಡ ಇದು ಒಂದೇ ಸಾಕಂದ್ರೆ ಅದನ್ನು ಕೊಡಿಸಂದ್ಲು. ಮತ್ತು ಆಕೀಗ ಅದು ಕೊಡಿಸ್ಕೊಂಡು ಮನೆಗೆ ವಾಪಸ್ ಹೋಗ್ತಾಯಿದ್ವಿ. ಹೋಗಿ.